ಇನ್ನು ಮಂಡ್ಯದಲ್ಲಿರುವಂತಹ ಈ ಬೇಗುದಿ ಜೊತೆಗೆ ಅಸಮಾಧಾನ ಇದೆಯಲ್ಲ, ಇದನ್ನ ತಣ್ಣಗಾಗಿಸಬೇಕು ಅಂತ Siddaramaiah ಅವರ ನಿವಾಸದಲ್ಲಿ ಒಂದು ಸಭೆ ನಡೀತಾ ಇತ್ತು. ನಡೀತಾ ಇದ್ದಂತಹ ಸಭೆ ಸದ್ಯ ಅಂತ್ಯ ಆಗಿದೆ. ಸಭೆ ಅಂತ್ಯಗೊಂಡಿದ್ರು ಕೂಡ ಸಭೆಯಲ್ಲಿ ಆದಂತಹ ಚರ್ಚೆಗಳು, ವ್ಯಕ್ತವಾದಂತಹ ಅಭಿಪ್ರಾಯಗಳು ಯಾವ ರೀತಿಯಾಗಿದೆ, ಸಭೆಯಲ್ಲಿ ಗಂಭೀರವಾಗಿ ಚರ್ಚೆಗೆ ಬಂದಿರುವಂತಹ ವಿಚಾರ, ಅಲ್ಲಿ ಸ್ಥಳೀಯವಾಗಿ ಇರುವಂತಹ ರಾಜಕಾರಣದ ಬಗ್ಗೆ ಗಂಭೀರವಾದಂತಹ ಚರ್ಚೆಯಾಗಿದೆ. ಜೆಡಿಎಸ್ನ ನಾಯಕರಿಂದ ಆಗ್ತಾ ಇರುವಂತಹ ದಿನನಿತ್ಯದ ಕಿರುಕುಳದ ಬಗ್ಗೆ ಕೈ ನಾಯಕರಿಂದ ಮಾಹಿತಿಯನ್ನ ಕೊಡಲಾಯಿತು. ಕಾರ್ಯಕರ್ತರ ಮೇಲೆ ಅನಗತ್ಯವಾಗಿ ಪೊಲೀಸ್ ಕಂಪ್ಲೇಂಟ್ಗಳಾಗ್ತಾ ಇದೆ. ದಿನ ಬೆಳಗಾದ್ರೆ ಸಾಕು ಪೊಲೀಸ್ ಸ್ಟೇಷನ್ಗೆ ದೂರುಗಳು ಹೋಗ್ತಾ ಇದೆ. ಕಾಂಗ್ರೆಸ್ ಅವಧಿಯಲ್ಲಿ ಗುತ್ತಿಗೆಯನ್ನು ಪಡೆದಂತಹ ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಏನೋ ಗುತ್ತಿಗೆ ಪಡೆದಿರುವಂತಹ ಗುತ್ತಿಗೆನೇ ರದ್ದು ಮಾಡಿ ಜೆಡಿಎಸ್ ಕಾರ್ಯಕರ್ತರಿಗೆ ನೀಡ್ತಾ ಇರುವಂತಹ ಕೆಲಸಗಳು ಕೂಡ ನಡೀತಾ ಇದೆ ಮಂಡ್ಯದಲ್ಲಿ. ಇಂಥ ವಿಚಾರ ಇರುವಂತಹ ಸಂದರ್ಭದಲ್ಲಿ ನಾವು ಹೇಗೆ ಅವ್ರ ಜೊತೆಗೆ ಹೋಗಿ ಪ್ರಚಾರವನ್ನ ಮಾಡಬೇಕು? ಜೆಡಿಎಸ್ ನಾಯಕರು ವಾಚಾಮಗೋಚರವಾಗಿ ಬೈತಾ ಇದ್ದಾರೆ. ಹೋದಲ್ಲೆಲ್ಲ ಬಂದಲ್ಲೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಬಗ್ಗೆ, ನಾಯಕರ ಬಗ್ಗೆ ಬೈತಾ ಇದ್ದಾರೆ. ಖುದ್ದು ಎಚ್ ಡಿ ದೇವೇಗೌಡರು ಕೂಡ ಬಂಡಿ ಸಿದ್ದೇಗೌಡರನ್ನ ವಾಚಾಮಗೋಚರವಾಗಿ ನಿಂದನೆ ಮಾಡಿದ್ರು. ಜೊತೆಗೆ ಕುಮಾರಸ್ವಾಮಿ ಅವರು ಕೂಡ ಬೆನ್ನಿಗೆ ಚೂರಿ ಹಾಕುವಂತವ್ರು ನಮ್ಮ ಜೊತೆಗೆ ಬೇಡ, ಇಂಥ ಮಾತುಗಳನ್ನ ಅವರು ಆಡ್ತಾ ಇದ್ರು ಕೂಡ ನಾವ್ ಯಾಕೆ ಅವ್ರ ಜೊತೆಗೆ ಹೋಗಿ ನಿಲ್ಬೇಕು? ಮಾನ ಮರ್ಯಾದೆ ಪ್ರಶ್ನೆ ಇದು. ನಾವು ತಟಸ್ಥವಾಗಿ ಉಳಿತಾ ಇದ್ದೀವಿ, ಎಲ್ಲೂ ಕೂಡ ಪ್ರಚಾರಕ್ಕೆ ಹೋಗ್ತಾ ಇಲ್ಲ. ಇಂಥ ಒಂದಷ್ಟು ವಿಚಾರವನ್ನ ಸ್ಥಳೀಯವಾಗಿ ನಡೀತಾ ಇರುವಂತಹ ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರ ಮಧ್ಯೆ ನಡೀತಾ ಇರುವಂತಹ ಸ್ಥಳೀಯ ರಾಜಕಾರಣದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನ ಸ್ವತಃ ಅವರೇ ಹೋಗಿ ಮಂಡ್ಯದ ನಾಯಕರುಗಳು Siddaramaiah ನವರಿಗೆ ಒಪ್ಪಿಸಿದ್ರು. ಇನ್ನು ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಅರ್ಥ ಆಗುತ್ತೆ. ಈಗ ಎಲ್ಲಕ್ಕಿಂತ ರಾಷ್ಟ್ರ ಮುಖ್ಯ, ಪಕ್ಷದ ಹಿತಾಸಕ್ತಿಯೂ ಮುಖ್ಯ, ಹೀಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ಮಂಡ್ಯ ಮುಖಂಡರಿಗೆ ಮಾಜಿ ಸಿಎಂ Siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲ, ನಡೀತಾ ಇರುವಂತಹ ವಿಚಾರ ಏನೇನಿದೆ, ಏನೇನು ಆಗ್ತಾ ಇದೆ ಅವೆಲ್ಲವೂ ಕೂಡ ಗೊತ್ತಿದೆ. ಆದ್ರೆ ರಾಷ್ಟ್ರ ಮುಖ್ಯ, ಪಕ್ಷ ಮುಖ್ಯ, ಹೈಕಮಾಂಡ್ ಸೂಚನೆಯಂತೆ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ನಿಮ್ಮೆಲ್ಲಾ ಸ್ವಾರ್ಥವನ್ನ ಬದಿಗಿಟ್ಟು ಸ್ವಾಭಿಮಾನಕ್ಕೆ ಧಕ್ಕೆಯಾಗದಂತೆ ನೀವು ದುಡಿಯಿರಿ, ಎಲ್ಲರೂ ಸಹಕಾರದಿಂದ ಮುಂದುವರಿಯಿರಿ ಅಂತ ಹೇಳಿ Siddaramaiah ಅವರನ್ನ ಹೇಳಿ ಅಲ್ಲಿಂದ ಕಳಿಸಿದ್ದಾರೆ ಅನ್ನುವಂಥ ಮಾತಿದೆ. ಮಂಡ್ಯ ಮುಖಂಡರಿಗೆ ಮಾಜಿ ಸಿಎಂ Siddaramaiah ಕೊಟ್ಟಿರುವಂತಹ ಸೂಚನೆ ಇದು. ಇಲ್ಲಿ ರಾಷ್ಟ್ರ ಮುಖ್ಯ, ಪಕ್ಷ ಮುಖ್ಯ, ಹೀಗಾಗಿ ಹೈಕಮಾಂಡ್ ಕೊಟ್ಟಿರುವಂತಹ ಸೂಚನೆ ಇದೆಯಲ್ಲ ಅದೆಲ್ಲವನ್ನೂ ಕೂಡ ನೋಡಿಕೊಂಡು ಅದನ್ನು ಪಾಲಿಸಲೇಬೇಕಾದಂಥ ಅನಿವಾರ್ಯತೆ ನಮಗಿದೆ. ಈ ಕಾರಣಕ್ಕಾಗಿ ನೀವೆಲ್ಲರೂ ಒಟ್ಟಾಗಿರಿ, ಅವ್ರ ಜೊತೆಗೆ ಹೋಗಿ ಒಟ್ಟಾಗಿ ಕೆಲಸ ಮಾಡಿ ಮುಂದುವರಿಯಿರಿ, ಸ್ವಾಭಿಮಾನಕ್ಕೆ ಧಕ್ಕೆ ಆಗದೇ ಇರೋ ರೀತಿಯಲ್ಲಿ ಮುಂದುವರಿಯಿರಿ ಅಂತ ಹೇಳಿ ಅವ್ರನ್ನ ಕಳಿಸಿದಾರಂತೆ. ಗಂಭೀರವಾದಂಥ ಚರ್ಚೆ ಆಯಿತು. ಬಹುಮುಖ್ಯವಾಗಿ ನಾಯಕರುಗಳು ಮಾಡ್ಕೊಂಡಂಥ ಈ ಮೈತ್ರಿ, ಆ ವಿಚಾರ ಲೋಕಲ್ನಲ್ಲಿ ಸ್ಥಳೀಯರು ಯಾರೂ ಕೂಡ ಒಪ್ಕೊಂಡಿರಲಿಲ್ಲ. ಕಾಂಗ್ರೆಸ್ನಲ್ಲಿ ದೊಡ್ಡದಾದಂಥ ಭಿನ್ನಮತ ಇತ್ತು. ಈ ಭಿನ್ನಮತದ ನಡುವೆಯೂ ಕೂಡ Siddaramaiah ಅವರನ್ನ ಕರೆದು ಮಾತನಾಡಿಸಿ ಸಮಾಧಾನ ಪಡಿಸುವಂಥ ಕೆಲಸ ಮಾಡಿದ್ರು. ಆದರೆ ಅಲ್ಲಿ ವ್ಯಕ್ತವಾದಂಥ ಒಂದಷ್ಟು ಅಭಿಪ್ರಾಯಗಳನ್ನು ನೋಡ್ತಾ ಹೋದರೆ ಮಂಡ್ಯದ ಮುಖಂಡರುಗಳು ಹೇಳಿರುವಂತಹ ಮಾತು ನಮ್ಗವ್ರು ವಾಚಾಮಗೋಚರವಾಗಿ ಬೈತಾರೆ, ನಮ್ಮ ಕಾರ್ಯಕರ್ತರಿಗೆ ಕೊಟ್ಟಿದ್ದಂಥ ಟೆಂಡರನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ, ದಿನ ಬೆಳಗಾದ್ರೆ ಸಾಕು ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಕಂಪ್ಲೇಂಟ್ಗಳಾಗ್ತಾ ಇದೆ, ಪೊಲೀಸ್ ಸ್ಟೇಷನ್ಗೆ ದೂರುಗಳು ಹೋಗ್ತಾ ಇದೆ, ಹೀಗೆ ನಾಯಕರುಗಳು ಮಾತನಾಡುವಂಥ ಸಂದರ್ಭದಲ್ಲಿ ನಮ್ಮನ್ನು ನಿಂದಿಸಿದ್ರೆ ನಾವೇನು ಮಾಡೋಣ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಮಾತುಗಳನ್ನು ಆಡಿದ್ದಾರೆ ಕಾಂಗ್ರೆಸ್ನ ಸ್ಥಳೀಯ ನಾಯಕರುಗಳು. ಇನ್ನು ಸಭೆ ಅಂತ್ಯ ಆದ ನಂತರದಲ್ಲಿ ಚಲುವರಾಯಸ್ವಾಮಿ ಮಾತನಾಡಿದ್ದಾರೆ ಮಾಧ್ಯಮದ ಜೊತೆಗೆ. ಏನ್ ಮಾತಾಡಿದ್ರು, ಏನೇನ್ ಚರ್ಚೆ ನಡೀತು, ಏನ್ ಹೇಳಿದ್ರು ಚಲುವರಾಯಸ್ವಾಮಿ, ನೋಡೋಣ ಬನ್ನಿ.
ಕ್ಯಾಂಡಿಡೇಟು ಎಕ್ಸ್ ಎಮ್ ಎಲ್ ಎಗಳು ಮುಖಂಡರನ್ನ ಕರೆದಿದ್ರು. ನಾವೆಲ್ಲ ಕೂತು ಚರ್ಚೆ ಮಾಡಿದ್ದೀವಿ. ಸಾಹೇಬರು ಸಹ ಅಧ್ಯಕ್ಷರು ನಮಗೆ ಪಕ್ಷದಿಂದ ಏನೆಲ್ಲ ಡಿಸ್ಕಷನ್ ಆಗಿದೆ ಇಲ್ಲಿವರೆಗೆ, ಏನು ಮುಂದೆ ಅನ್ನೋದ್ರ ಬಗ್ಗೆ ನಮಗೆಲ್ರಿಗೂ ಮಾಹಿತಿ ಕೊಟ್ಟಿದ್ದಾರೆ. ಸೊ ನಾವು ಸಹ ಸ್ಥಳೀಯವಾಗಿ ನಾವೆಲ್ಲನೂ ಈಗ ನಮ್ಮ ಮೇಲೆ ಪಕ್ಷ ಮತ್ತು ಆ ಜಿಲ್ಲೆನಲ್ಲಿ Siddaramaiah ನವರು ಡಿಪೆಂಡ್ ಆಗಿದ್ದರೆ, ನಾವು ಸಹ ನಮ್ಮ ಹಿಂದೆ ಇರ್ತಕ್ಕಂಥ ಬೆನ್ನೆಲುಬಾಗಿರ್ತಕ್ಕಂಥ ಕಾರ್ಯಕರ್ತರು ಮುಖಂಡರ ಜೊತೆ ಜೊತೆಯಲ್ಲಿ ಬೆನ್ನ ಬೆನ್ನೆಲುಬಾಗಿರ್ತಕ್ಕಂಥವ್ರ ಜೊತೆ ಡಿಪೆಂಡ್ ಆಗಿದ್ದೀವಿ. ಅವರೆಲ್ಲರ ಜೊತೆ ಮಾತನಾಡಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿದ್ದೀವಿ.
ಸರಿ, ಜೆ ಡಿ ಎಸ್ ಸಂಬಂಧಪಟ್ಟಂಗೆ ನಿಮ್ಮ ನಿಲುವುಗಳು,
ಮತ್ತೇನು ಸಭೆ ಮಾಡುವಂಥ ಟೈಮೇ ಇಲ್ವಲ್ಲಪ್ಪ. ನಾಳೆಯಿಂದ ಶುರು ಮಾಡಿದ್ರೆ ಜಾಯಿಂಟು ಇದು ಹೋಗ್ತಾರೆ. ಭಾಳ ಇನ್ನಿರೋ ಎಂಟತ್ತು ದಿವಸ ಇಡೀ ರಾಜ್ಯದಲ್ಲಿ ಸುತ್ತಾಡಬೇಕಾಗತ್ತೆ. ನಾವು ಮತ್ತೆ ಮಂಡ್ಯದಕ್ಕೆ ಸಭೆ ಮಾಡ್ಕೊಂಡೆ ಕೂತ್ಕೋಬೇಕಾಗತ್ತಾ?
ಮಂಡ್ಯ ವಿಚಾರ
ಈಗ ನಾವು ಹೇಳಿದ್ದೀವಿ, ನಿಮಗೆ ಸೂಕ್ಷ್ಮವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ ನಾವು. ಅದನ್ನು ದಯಮಾಡಿ ನಾನೇನಾದ್ರು ಒಂಚೂರು ಜಾಸ್ತಿ ಮಾಡಿದ್ರೆ ನಿಮಗೂ ಬೇಜಾರಾಗುತ್ತೆ, ನೀವು ನನ್ನ ಮೇಲೆ ಸಿಟ್ಟು ಮಾಡ್ಕೋತೀರಿ. ಬೇಡ, ನನಗೆ ಸೂಕ್ಷ್ಮವಾಗಿ ಇಷ್ಟೇ ಹೇಳೋದು, ಈ ಮಂಡ್ಯ ವಿಚಾರದಲ್ಲಿ ಬಹುಶಃ ನಮ್ಮ ಸ್ನೇಹಿತರೇನಿದ್ದಾರೆ ಕುಮಾರಸ್ವಾಮಿಯವರು, ಅವ್ರಿಗೇನೆ ಅವರೇನೆ ಸೂಕ್ಷ್ಮವಾಗಿ ಹೇಳ್ಬೋದು. ಈ ಜಿಲ್ಲೆ ಒಂದನ್ನು ಸೈಲೆಂಟಾಗಿ ಬಿಟ್ಬಿಟ್ಟು ಜನರು ತೀರ್ಮಾನಕ್ಕೆ ಬಿಟ್ಬಿಡೋಣ, ಬಿಡದ ಉಳಿದಂತೆ ನಾವೆಲ್ಲನೂ ಮೈತ್ರಿ ಸರ್ಕಾರದಲ್ಲಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬೋದು ಅಂತ ನೆನ್ನೆ ಹೇಳಿದ್ದೆ ನನ್ನ ಮುಂದೆ ಬಂದವ್ರಿಗೆ. ಈ ವಾತಾವರಣ ಅಂತ ಏನು ಕಾಂಟ್ರವರ್ಸಿಗೆ ಹೋಗಲ್ಲ. ನಮ್ಮ ಕಾರ್ಯಕರ್ತರು ಕೇಳ್ದಲ್ಲೇ ನಾವು ಸಹ ನಾಳೆ ಬೆಳಗ್ಗೆ ಎಲ್ಲನೂ ತೀರ್ಮಾನ ಅನೌನ್ಸ್ ಮಾಡೋಕ್ಕಾಗಲ್ಲ. ನಮ್ಮ ಅಧ್ಯಕ್ಷರು, ಸಿ ಎಲ್ ಪಿ ಲೀಡ್ರು ಏನು ಡೈರೆಕ್ಷನ್ ಕೊಡಬೇಕೋ ಕೊಟ್ಟಿದ್ದಾರೆ. ಅದನ್ನು ನಮ್ಮೆಲ್ಲ ನಾವೆಲ್ಲರೂ ಕೂತ್ಕೊಂಡು ಕಾರ್ಯಕರ್ತರ ಜೊತೆ ಮಾತಾಡಿ ನಾವು ತೀರ್ಮಾನ ತಗೋತೀವಿ. ಅವಶ್ಯಕತೆ ಇದೆಯೋ ಇಲ್ಲವೋ ನೋಡೋಣ ನಡ್ರಿ ಸರ್ ತಮ್ಮ ಸ ಮೈತ್ರಿ ಧರ್ಮ ಎಲ್ಲ ನಡೀತಾ ಇದೆ. Siddaramaiah ನವರು ಎಲ್ಲ ರಾಜ್ಯದಲ್ಲೆಲ್ಲ ಓಡಾಡ್ತಾ ಇಲ್ವ ಸರ್? ಮಂಡ್ಯದ ಒಂದು ಬಿಡಿ ಸರ್, ಯಾಕೆ ತಲೆ ಕೆಡಿಸ್ಕೊತೀರಿ?
ಸರ್, ಕೆ ಆರ್ ನಗರದಲ್ಲಿ ನಿಮ್ಮ ಪಕ್ಷದ ಅಧ್ಯಕ್ಷರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ ಹದಿಮೂರನೇ ತಾರೀಕು.
ಎಲ್ಲಿ?
ಕೆ ಆರ್ ನಗರಕ್ಕೆ ಬರ್ತಾ ಇದ್ದಾರೆ ರಾಹುಲ್ ಗಾಂಧಿ.
ಹೌದು ಹೌದು ಹೌದು, ಗೊತ್ತಿದೆ ಗೊತ್ತಿದೆ ಸರ್, ಗೊತ್ತಿದೆ ಸರ್, ಮಾತಾಡ್ತೀವಿ ಸರ್. ಇನ್ನೂ ಟೈಮ್ ಇದೆ, ಇನ್ನೂ ಇನ್ನೂ ಟೈಮ್ ಇದೆಯಲ್ಲ ಸರ್, ಇನ್ನೂ ಟೈಮ್ ಇದೆಯಲ್ಲ ಸರ್.
ಅಲ್ಲ, ನೀವು ನೀವು ಅಲ್ಲಿ ಇರ್ತೀರಾ ಅಂತ ಸಭೆ ಸಮಾವೇಶದಲ್ಲಿ?
ಹದಿಮೂರನೇ ತಾರೀಕು ಇನ್ನೂ ಭಾಳ ದಿವಸ ಇದೆ. ಇವತ್ತಿನ್ನೂ ಏಳನೇ ತಾರೀಕು ಸರ್. ಇನ್ನೂ ಏಳು ಅಂದರೆ ಐದು ಎಂಟು ಹಾಂ ಏಳು ಏಳು ಐದು ದಿವಸ ಇದೆ ಸರ್, ಆರು ದಿವಸ ಇದೆ ಸರ್.
ಕೊನೆಗೆ ಮಂಡ್ಯದಲ್ಲಿ ನಿಮ್ಮ ನಿಲುವೇನು ಕೊನೆಗೆ?
ನಮ್ದು ಏನು ಇಲ್ವಲ್ಲ ಸರ್, ನಮ್ದು ಏನು ಪಾತ್ರನೇ ಇರಲ್ಲ. ನಮ್ಮ ಕೇಳಿ, ನಮ್ಮ ಇಷ್ಟು ಜನದ್ದು ಪಾತ್ರನೇ ಇರಲ್ಲ, ಇಷ್ಟು ಜನದ್ದು ಏನೂ ಪಾತ್ರ ಇರಲ್ಲ. ಇಲ್ಲಿ ನಾನು ಏನು ಮಾತಾಡಿದ್ರು ಸರೋಗಲ್ಲ, ಇಷ್ಟು ಜನದ ಏನು ಪಾತ್ರ ಇರಲ್ಲ. ನಮ್ಮ ಪಾಡ ನಾವಿದ್ದೀವಿ. ಚುನಾವಣೆ ಪಾಡ ಜಿಲ್ಲೆಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಅದರಲ್ಲಿ ಅವರು ಎಂಟು ಜನ, ಮೂರು ಜನ ಮಂತ್ರಿ ಇದ್ದಾರೆ, ಎಂಟು ಐದು ಜನ ಶಾಸಕರಿದ್ದಾರೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಯಾರು ಯಾವ ವೇದಿಕೆ ಶೇರ್ ಮಾಡ್ಕೊಂಡಿಲ್ಲ, ಯಾವುದು ಭಾಷಣ ಮಾಡಿಲ್ಲ, ಅಥವಾ ಯಾವುದನ್ನು ಮತದಾರರ ಮುಂದೆ ಹೋಗಿ ಏನೂ ಇದು ಮಾಡಿಲ್ಲ, ಸಭೆ ಮಾಡಿಲ್ಲ, ಸಮಾರಂಭ ಮಾಡಿಲ್ಲ. ಅದರಿಂದ ನಮ್ಮ ಪಾತ್ರಗಳೇನು ಹೆಚ್ಚಿಗೆ ಇರಲ್ಲ.
ಆಯಿತು ಬಿಡಿ ಸರ್, ಅದು ಪಾರ್ಟಿ ನಮ್ಮ ಮಧ್ಯದಲ್ಲಿ ಇರುತ್ತೆ. ಹೌದು, ಅವ್ರ ಶಿಸ್ತಿನ ಕ್ರಮ ತಗೋತೀನಿ ಅಂತ ಅಂದವ್ರೆ. ಸೊ ನಮ್ಮ ನಾಯಕರು ನಮಗೊಂದು ಹೊಡೆದ್ರೆ ಅಥವಾ ಒಂದು ತಲೆ ಮೇಲೆ ಹೊಡೆದ್ರೆ ಅದು ಒಂದು ಆಶೀರ್ವಾದ ಅನ್ಕೋತೀವಿ. ಶಿಸ್ತಿನ ಕ್ರಮ ತಗೊಂಡ್ರೆ ಆಯ್ತು, ನಮ್ಮ ಪಾರ್ಟಿ ಶಿಸ್ತಿನ ಕ್ರಮ ತ ನಮ್ಮಲ್ಲಿ ತಗೊಳ್ಳೋದ್ರಿಂದ ತಪ್ಪು ಅಂತ ನಾವೇನು ಹೇಳೋಕ್ಕಾಗತ್ತಾ? ನೋಡೋಣ ಸರ್. ಇಲ್ಲ, ನೀವು ಏನು ಬೇಕಾದ್ರೂ ಹಿಂಗೆ ಹಿಂಗೆ ಮಾಡ್ತೀರಾ ಹುಡುಗರುಗಳು, ಬುದ್ಧಿವಂತರಿದ್ದೀರಾ. ನಾವೆಲ್ಲ ಸ್ವಲ್ಪ ನಾವೆಲ್ಲ ಭಾಳ ತಂತಿ ಮೇಲೆ ನಾವು ಹೋದಂಗೆ ಹೋಗ್ತಾ ಇರ್ತೀವಿ ಗುರು. ನೀನು ನಿನ್ನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಎಷ್ಟು ಸೂಕ್ಷ್ಮನೋ ನಾವಿರೋದು. ಇರು ಗುರು, ನೀನು ಓನರು ಅಂತ ಗೊತ್ತು ನನಗೆ. ನಮ್ಮ ಹುಡುಗರ ಜೊತೆ ಮಾತಾಡ್ದಲ್ಲೇ ನಾನು ಓನರ್ ಜೊತೆ ಮಾತಾಡೋಕ್ಕಾಗತ್ತ ಗುರು? ಇವರೆಲ್ಲ ನಮ್ಮ ಸ್ನೇಹಿತರುಗಳು. ಹಾಂ, ದಯಮಾಡಿ ಸೂಕ್ಷ್ಮವಾಗಿ ನಮ್ಮನ್ನು ಅಷ್ಟಕ್ಕೆ ಬಿಡಿ. ಕ್ಯಾಂಡಿಡೇಟು.
ಇಷ್ಟು ಚಲುವರಾಯಸ್ವಾಮಿ ಅವರು ಮಾತನಾಡಿದಂತಹ ಮಾತು. ಮಾತನಾಡುವಂತಹ ಸಂದರ್ಭದಲ್ಲಿ ನಮ್ಮ ಪಾತ್ರ ಏನೂ ಇರೋದಿಲ್ಲ ಅನ್ನುವಂಥ ಮಾತುಗಳನ್ನ ಆಡ್ತಾನೆ Mandya Congress ನಾಯಕರ ಜೊತೆಗಿನ ಸಭೆ ಅಪೂರ್ಣ ಆಗಿದೆ. ಸಭೆ ಬಳಿಕ ಮಾಜಿ ಶಾಸಕ ಚಲುವರಾಯಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಭೆಗಳನ್ನ ಮಾಡ್ತಾ ಕೂರೋದಕ್ಕೆ ಸಮಯ ಇಲ್ಲ, ಸಭೆಗಳನ್ನೇ ಮಾಡ್ಕೊಂಡು ಕೂತ್ಕೊಳ್ಳುವಂತಹ ಟೈಮು ಕೂಡ ಇಲ್ಲ. Siddaramaiah ಏನು ಸೂಚನೆಯನ್ನ ಕೊಡಬೇಕು ಕೊಟ್ಟಿದ್ದಾರೆ, ನಾಯಕರುಗಳು ಏನನ್ನ ಹೇಳಬೇಕು ಹೇಳಿದ್ದಾರೆ. Siddaramaiah ಅವರು ನಮ್ಮ ಮೇಲೆ ಡಿಪೆಂಡ್ ಆಗಿದ್ರೆ ನಾವು ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿರುವಂತಹ ಕಾರ್ಯಕರ್ತರು ಹಾಗೆ ನಾಯಕರುಗಳ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಇಂಥ ಸಂದರ್ಭದಲ್ಲಿ ನಾವು ಹೋಗಿ ಅವರನ್ನ ಕೇಳದೆ ಏನನ್ನೂ ನಿರ್ಧಾರವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಕಾರಣಕ್ಕಾಗಿ ನಾವು ನಮ್ಮ ನಿರ್ಧಾರವನ್ನ ಪ್ರಕಟಿಸ್ತೇವೆ, ಕಾರ್ಯಕರ್ತರೊಟ್ಟಿಗೆ ಮಾತಾಡ್ತೇವೆ. ಅವ್ರು ಏನು ಹೇಳ್ತಾರೆ, ಆಯ್ತು ಬನ್ನಿ ಜೊತೆಗೆ ಹೋಗಿ ಜೆ ಡಿ ಎಸ್ನ ಜೊತೆಗೆ ಪ್ರಚಾರ ಮಾಡೋಣ ಅಂತ ಹೇಳ್ತಾರೋ, ಅಥವಾ ತಟಸ್ಥವಾಗಿ ಉಳಿಯೋಣ ಅಂತ ಹೇಳ್ತಾರೋ, ಅಥವಾ ಅಲ್ಲಿರುವಂತಹ ಪಕ್ಷೇತರ ಅಭ್ಯರ್ಥಿಗೆ ನಾವು ಬೆಂಬಲ ಕೊಡೋಣ ಅಂತ ಹೇಳ್ತಾರೋ, ಏನು ನಿರ್ಧಾರವನ್ನ ಅವರು ಹೇಳ್ತಾರೋ ಆ ನಿರ್ಧಾರದಂತೆ ನಾವು ಕೆಲಸವನ್ನ ಮಾಡ್ತೇವೆ ಎನ್ನುವಂಥ ವಿಚಾರವನ್ನ ಚಲುವರಾಯಸ್ವಾಮಿ ಮಾತನಾಡಿದ್ರು. ಇನ್ನು ಸಿಎಂ ಕುಮಾರಸ್ವಾಮಿ ಮಂಡ್ಯ ವಿಚಾರವನ್ನ ಬಿಟ್ಟು ಬಿಡೋದು ಒಳ್ಳೇದು, ಆಗ ತಾನಾಗಿಯೇ ಎಲ್ಲವೂ ಸರಿಯಾಗುತ್ತೆ ಅಂತ ಹೇಳಿ ಚಲುವರಾಯಸ್ವಾಮಿ ಹೇಳಿದ್ದಾರೆ. ಇಲ್ಲಿ ಸೂಕ್ಷ್ಮವಾಗಿ ಅವರು ಮಂಡ್ಯ ವಿಚಾರವನ್ನ ಬಿಟ್ಟು ಮಂಡ್ಯದಲ್ಲಿ ಕಾಂಗ್ರೆಸ್ ಜೊತೆಗಿನ ಮೈತ್ರಿ ಅಥವಾ ಮೈತ್ರಿ ಧರ್ಮ ಪಾಲನೆ ಇವೆಲ್ಲ ವಿಚಾರವನ್ನ ಬಿಟ್ಟು ಬಿಡೋದು ಒಳ್ಳೇದು, ಬಿಟ್ಟು ಬಿಟ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಸಭೆಯ ಬಳಿಕ ಮಾಜಿ ಶಾಸಕ ಚಲುವರಾಯಸ್ವಾಮಿ ಕೊಟ್ಟಿರುವಂತಹ ಹೇಳಿಕೆ ಇದು. ಈ ಒಂದಷ್ಟು ವಿಚಾರವನ್ನ ಅವರು ಸೂಕ್ಷ್ಮವಾಗಿ ಹೇಳ್ತಾ ಇದ್ರು. ಕಾರ್ಯಕರ್ತರೊಟ್ಟಿಗೆ ಮಾತನಾಡಬೇಕು ಅನ್ನುವಂತಹ ಮಾತು ಈಗಲೇ ನಿರ್ಧಾರ ಪ್ರಕಟ ಆಗೋದಕ್ಕೆ ಸಾಧ್ಯ ಇಲ್ಲ, ಅಥವಾ ನಾಳೆನೇ ಹೋಗಿ ಜೆ ಡಿ ಎಸ್ನ ಜೊತೆಗೆ ನಾವು ನಮ್ಮ ನಾಯಕರು ಹೇಳಿದ್ರು ಅಂತ ಹೇಳಿ ಹೋಗಿ ನಾವು ಪ್ರಚಾರವನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದನ್ನ ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ. ಜೊತೆಗೆ ನೀವು ಹೇಗೆ ನಮ್ಮ ಮೇಲೆ ಡಿಪೆಂಡ್ ಆಗಿದ್ದೀರೋ ನಾವು ಕಾರ್ಯಕರ್ತರು ಹಾಗೂ ನಾಯಕರುಗಳ ಮೇಲೆ ಡಿಪೆಂಡ್ ಆಗಿದ್ದೀವಿ ಅನ್ನುವಂಥ ಮಾತನ್ನು ಕೂಡ ಅಲ್ಲಿ ಚಲುವರಾಯಸ್ವಾಮಿ ಅವರು ಮಾತನಾಡ್ತಾ ಇದ್ರು. ಇದನ್ನ ನೋಡ್ತಾ ಹೋದ್ರೆ ಕಾರ್ಯಕರ್ತರ ಜೊತೆಗೆ ಮಾತಾಡದೆ ನಾವು ಯಾವುದನ್ನು ಕೂಡ ಪ್ರಕಟಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಾತು. ಇನ್ನೊಂದು ಮಾತನ್ನು ಹೇಳ್ತಾ ಇದ್ರು. ಕುಮಾರಸ್ವಾಮಿ ಅವರು ಈ ಮಂಡ್ಯ ವಿಚಾರವನ್ನ ತಾವಾಗೆ ಬಿಟ್ಟರೆ ಎಲ್ಲವೂ ಕೂಡ ಒಳ್ಳೆಯದು ಅಂದ್ರೆ ಇದನ್ನೆಲ್ಲ ನೋಡ್ತಾ ಹೋದ್ರೆ ಕುಮಾರಸ್ವಾಮಿ ಅವರು ಅತಿ ಹೆಚ್ಚಾಗಿ ಮಂಡ್ಯ ಜಿಲ್ಲೆಯನ್ನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ ಎನ್ನುವಂಥ ವಿಚಾರವನ್ನ ಚಲುವರಾಯಸ್ವಾಮಿ ಅವರು ಹೇಳುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ರು. ಜೊತೆಗೆ ಏನು ಇಷ್ಟೊಂದು ನಡೀತಾ ಇದೆಯಲ್ಲ ಮಂಡ್ಯದಲ್ಲಿ, ಆ ವಿಚಾರವನ್ನ ಇಲ್ಲಿಗೆ ಬಿಟ್ಟು ಬಿಟ್ರೆ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ ಎನ್ನುವಂಥ ಮಾತು ಕೂಡ ಇದೆ. ಇನ್ನೂ ಮುಂದುವರೆದು ಮಾತನಾಡ್ತಾ ಇದ್ರು, ಶಿಸ್ತು ಕ್ರಮ ಏನಾದರೂ ಪಕ್ಷ ತಗೊಂಡ್ರೆ ಅದಕ್ಕೆ ನಾವೇನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಪಕ್ಷ ನಮ್ಮ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಂಡ್ರೆ ನಾವು ಅದಕ್ಕೆ ಬದ್ಧರಾಗಿರ್ತೀವಿ ಎನ್ನುವಂಥ ಮಾತು. ಅಥವಾ ನೀವು ಯಾಕೆ ಹಿಂಗೆ ಮಾಡಿದ್ರಿ ಅಂತ ಹೇಳಿ ನಮ್ಮ ನಾಯಕರೇನಾದರೂ ಹೊಡೆದ್ರೆ, ತಲೆ ಮೇಲೆ ಹೊಡೆದ್ರೆ ಅದನ್ನು ಆಶೀರ್ವಾದ ಅಂತಲೂ ನಾವು ಇಟ್ಕೊಳ್ತೀವಿ, ಏನು ಮಾಡೋದಕ್ಕಾಗೋದಿಲ್ಲ ಅನ್ನುವಂಥ ಮಾತನ್ನು ಚಲುವರಾಯಸ್ವಾಮಿ ಅವರು ಹೇಳ್ತಾ ಇದ್ರು. ಇದೆಲ್ಲವನ್ನೂ ಕೂಡ ನೋಡ್ತಾ ಹೋದರೆ ನಡೆದಂಥ ಸಭೆ, ವ್ಯಕ್ತವಾದಂಥ ಅಭಿಪ್ರಾಯಗಳು, ಆದಂಥ ಚರ್ಚೆ ಎಲ್ಲವೂ ಕೂಡ ಸಂಪೂರ್ಣ ಆಗಿಲ್ಲ, ಅಪೂರ್ಣ ಆಗಿದೆ ಎನ್ನುವಂಥ ಮಾತುಗಳು ಮಾತುಗಳೆಲ್ಲ ವ್ಯಕ್ತವಾಗ್ತಾ ಇದೆ. ಅದು ಚಲುವರಾಯಸ್ವಾಮಿ ಅವರು ಮಾತನಾಡುವಂಥ ಮಾತುಗಳೆಲ್ಲ ವ್ಯಕ್ತವಾಗ್ತಾ ಇದೆ. ನೋಡಬೇಕು ಏನಾಗುತ್ತೆ ಮಂಡ್ಯದಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ. ಯಾಕಂದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರುಗಳು ಸುಮಲತಾ ಅವ್ರ ಜೊತೆಗೆ ಓಡಾಡ್ತಾ ಇದ್ದಾರೆ, ಪಕ್ಷೇತರ ಅಭ್ಯರ್ಥಿಯ ಜೊತೆಗೆ ಓಡಾಡ್ತಾ ಇದ್ದಾರೆ. ಇನ್ನು ನಾಯಕರುಗಳು ತಟಸ್ಥವಾಗಿ ಉಳಿದಿದ್ದಾರೆ. ಹೀಗೆ ತಟಸ್ಥವಾಗಿ ಉಳಿದಿದ್ದಂಥ ಒಂದಷ್ಟು ಭಿನ್ನಮತ ಇದ್ದಂಥ ನಾಯಕರುಗಳನ್ನ ಕರೆದು ಇವತ್ತು Siddaramaiah ನವರು ಮಾತನಾಡಿದ್ದಾರೆ. ಮಾತನಾಡಿರುವಂಥ ಸಂದರ್ಭದಲ್ಲೂ ಕೂಡ, ಸಭೆ ನಡೆಸಿದಂಥ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಾದಂಥ ಸ್ಪಷ್ಟವಾದಂಥ ಚಿತ್ರಣ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥ ವಿಚಾರ ಸದ್ಯ ಗೊತ್ತಾಗ್ತಾ ಇದೆ. ಇನ್ನು ಚಲುವರಾಯಸ್ವಾಮಿ ಅವರು ಮಾತನಾಡುವಂಥ ಮಾತುಗಳಲ್ಲಿ ಎರಡು ಮೂರು ಗಮನಿಸಬೇಕಾಗಿರುವಂತಹ ಅಂಶಗಳಿತ್ತು. ಮಂಡ್ಯ ವಿಚಾರವನ್ನ ಮಂಡ್ಯ ಪಾಡಿಗೆ ಮಾತ್ರ ಬಿಡಬೇಕು ಸಿ ಎಂ ಅವರು, ಬಿಟ್ಟರೆ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ ಅನ್ನುವಂಥ ಮಾತು. ನಮ್ಮ ಮೇಲೆ ಏನಾದರೂ ಶಿಸ್ತು ಕ್ರಮ ಕೈಗೊಳ್ಳೋದು ಅಥವಾ ನಾಯಕರೇನಾದರೂ ನಮ್ಮ ಮೇಲೆ ಸಿಟ್ಟಾಗಿ ಬೇರೆ ರೀತಿಯಾದಂಥ ಕ್ರಮವನ್ನು ಕೈಗೊಳ್ತಾರೆ ಅನ್ನೋದಾದರೆ ಅದಕ್ಕೂ ನಾವು ಬದ್ಧರಾಗಿದ್ದೀವಿ ಎನ್ನುವಂಥ ಮಾತು. ಮೂರನೇದು ಇಂಪಾರ್ಟೆಂಟ್ ಆಗಿರುವಂಥ ಮಾತು, ಹೇಗೆ Siddaramaiah ನವರು ನಮ್ಮನ್ನ ಮೇಲೆ ನಮ್ಮ ಮೇಲೆ ಡಿಪೆಂಡ್ ಆಗಿದ್ರು ಅಂದರೆ Siddaramaiah ನವರಿಗೆ ನಾವುಗಳು ಲೀಡ್ರು, ಹಾಗಾಗಿ Siddaramaiah ನವರು ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಾರೆ, ಪಕ್ಷದ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅದು ಹಾಗೇನೆ ನಾವು ಮಂಡ್ಯದ ಕಾರ್ಯಕರ್ತರ ಮೇಲೆ ಡಿಪೆಂಡ್ ಆಗಿದ್ದೀವಿ ಎನ್ನುವಂಥ ಮಾತು. ಇನ್ನು ನಮ್ಮ ಹೈಕಮಾಂಡ್ ಯಾವುದೇ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ಳಬಹುದು, ಒಂದೇಟು ಹೊಡೆದ್ರೂ ಕೂಡ ಆಶೀರ್ವಾದದಂತೆ ನಾವು ಸ್ವೀಕರಿಸ್ತೀವಿ ಎನ್ನುವಂಥ ಮಾತಿದೆಯಲ್ಲ, ಇದೆಲ್ಲೋ ಒಂದು ಕಡೆ ನಾವು ತಾಳಿರುವಂಥ ಈ ಭಿನ್ನ ನಿಲುವು, ಆ ನಿಲುವಿಗೆ ನಾವು ಸಿದ್ಧರಾಗಿದ್ದೀವಿ ಎನ್ನುವಂಥ ಮಾತು, ಅಥವಾ ನಾವು ತೆಗೆದುಕೊಂಡಿರುವಂಥ ನಿರ್ಧಾರಕ್ಕೆ ಏನಾದರೂ ಶಿಸ್ತು ಕ್ರಮ ಆಗುತ್ತೆ ಅನ್ನೋದಾದರೆ ಅದಕ್ಕೂ ಕೂಡ ನಾವು ಸಿದ್ಧ ಅನ್ನುವಂಥ ನಿಟ್ಟಿನಲ್ಲಿ ಚಲುವರಾಯಸ್ವಾಮಿ ಅವರು ಮಾತನಾಡಿದ್ದಾರೆ. ಶಿಸ್ತು ಕ್ರಮ ಕೈಗೊಂಡ್ರೆ ಕೈಗೊಳ್ಳಲಿ, ಸಾಧ್ಯ ಆದರೆ, ಅಥವಾ ಶಿಸ್ತು ಕ್ರಮ ಕೈಗೊಳ್ಳಿ, ಶಿಸ್ತು ಕ್ರಮವನ್ನು ಕೈಗೊಳ್ಳೋದಾದರೆ ಕೈಗೊಳ್ಳಿ, ಬೇಡ ಅಂದರೆ ಒಂದು ಏಟು ಹೊಡೆದು ಬಿಡಲಿ, ಅದನ್ನು ಆಶೀರ್ವಾದ ಅಂತ ಹೇಳಿ ತಿಳ್ಕೊಳ್ತೀವಿ ಎನ್ನುವಂಥ ಮಾತುಗಳನ್ನು ಆಡ್ತಾನೆ ಆಗಿರುವಂಥ ಸಭೆ ಅಪೂರ್ಣ ಆಗಿದೆ ಎನ್ನುವಂಥ ವಿಚಾರವನ್ನು ಚಲುವರಾಯಸ್ವಾಮಿ ಅವರು ತಿಳಿಸ್ತಾ ಇದ್ದಾರೆ. ಮಂಡ್ಯದಲ್ಲಿ ಎಲ್ಲವೂ ಸರಿಯಿಲ್ಲ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಎನ್ನುವಂಥ ಮಾತಿತ್ತು. ಇನ್ನು ಸ್ವತಃ ಕುಮಾರಸ್ವಾಮಿ ಅವರೇ ಹೇಳಿದ್ರು, ಮಂಡ್ಯದಲ್ಲೊಂದು ಚಕ್ರವ್ಯೂಹ ಹೆಣಿತಾ ಇದ್ದಾರೆ, ಪಕ್ಷೇತರ ಅಭ್ಯರ್ಥಿಗೆ ಬಿಜೆಪಿಯ ಬೆಂಬಲ ಕೂಡ ಇದೆ, ಇನ್ನು ಕಾಂಗ್ರೆಸ್ನ ಬೆಂಬಲ ಕೂಡ ಇದೆ ಎನ್ನುವಂಥ ಮಾತುಗಳನ್ನ ಕುಮಾರಸ್ವಾಮಿ ಅವರು ಆಡ್ತಾ ಇದ್ರು. ಕುಮಾರಸ್ವಾಮಿ ಅವರು ಆಡಿದಂಥ ಮಾತಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜೊತೆಗೆ ಮೈತ್ರಿ ಧರ್ಮ ಪಾಲನೆ ಆಗಬೇಕು ಅನ್ನುವಂಥ ಮಾತುಗಳಿತ್ತು. ಇದೆಲ್ಲದರ ನಡುವೆ ಇವತ್ತು ನಡೆದಿರುವಂಥ ಸಭೆ ಅಪೂರ್ಣ ಆಗಿದೆ. ಇನ್ನು ಮಾಜಿ ಸಿಎಂ Siddaramaiah ಅವರ ನಿವಾಸದ ಬಳಿಯಿಂದ ನಮ್ಮ ಪ್ರತಿನಿಧಿ ಪ್ರಮೋದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಮೋದ್, ನೋಡ್ತಾ ಹೋಗ್ತಾ ಇದ್ವಿ ಚಲುವರಾಯಸ್ವಾಮಿ ಅವರು ಕೊಟ್ಟಂತಹ ಹೇಳಿಕೆಗಳು ಜೊತೆಗೆ ತದನಂತರದಲ್ಲಿ ಮಾತನಾಡಿದಂತಹ ಮಾತುಗಳು ಎಲ್ಲವೂ ಕೂಡ ಸರಿಯಿಲ್ಲ ಅನ್ನುವಂಥ ವಿಚಾರವೋ ಅಥವಾ ಏನೇ ಶಿಸ್ತು ಕ್ರಮ ಕೈಗೊಂಡ್ರು ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನುವಂಥ ಧಾಟಿನಲ್ಲಿ ಅವರು ಮಾತಾಡ್ತಾ ಇದ್ರು. ಏನ್ ಚರ್ಚೆಗೆ ಬಂತಂತೆ, ಕೊನೆಯದಾಗಿ ಏನಾದರೂ ನಿರ್ಧಾರ ತೆಗೆದುಕೊಂಡಿದ್ದಾರಾ ಪ್ರಮೋದ್?
ಆನಂದ್, ಮೊದಲನೇದಾಗಿ ಇವತ್ತು Siddaramaiah ಅವರ ನಿವಾಸದಲ್ಲಿ ನಡೆದಂತ ಮಂಡ್ಯ ಕಾಂಗ್ರೆಸ್ ನಾಯಕರ ಸಭೆ ಏನಿದೆ ಇವತ್ತು ಅಪೂರ್ಣವಾಗಿದೆ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಯಾವುದೇ ರೀತಿಯಾದಂಥ ಔಟ್ಪುಟ್ ಅನ್ನು ಅಥವಾ ಯಾವುದೇ ರೀತಿಯಾದಂಥ ರಿಸಲ್ಟ್ ಅನ್ನ ಕೊಡೋದಕ್ಕೆ ಸಭೆಯಲ್ಲಿ ಸಾಧ್ಯವಾಗಿಲ್ಲ. ಮೊದಲನೇದಾಗಿ ಕಾಂಗ್ರೆಸ್ನ ನಾಯಕರು, ಅದರಲ್ಲೂ Siddaramaiah ಮತ್ತು ಕೆಪಿಸಿಸಿ ಅಧ್ಯಕ್ಷ ಅಂತ ದಿನೇಶ್ ಗುಂಡೂರಾವ್ ಇಬ್ರು ಕೂಡ ಇದ್ರು. ಇಬ್ರು ಅವ್ರು ಹೇಳಿದ್ದೇನಪ್ಪ ಅಂದ್ರೆ, ಈಗಾಗಲೇ ರಾಷ್ಟ್ರ ರಾಜಕಾರಣವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಅದರಲ್ಲೂ ಮಂಡ್ಯದಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅದನ್ನ ಬಗೆಹರಿಸಬೇಕಾಗಿದೆ. ಯಾಕಂದ್ರೆ ಎಲ್ಲ ಒಂದ್ ಕಡೆ ತಾರಕಕ್ಕೆ ಹೋಗ್ತಾ ಇದೆ. ಸ್ವತಃ ಮುಖ್ಯಮಂತ್ರಿ ಕುಮಾರಸ್ವಾಮಿಗಳೇ ಒಂದು ಮಾತನ್ನ ಹೇಳ್ತಾ ಇದ್ರು. ಅವರೇ ನೇರವಾಗಿ ಕಾಂಗ್ರೆಸ್ ನಾಯಕರ ವಿರುದ್ಧ, ಅಂದ್ರೆ ಸ್ಥಳೀಯ ಮಂಡ್ಯ ಕಾಂಗ್ರೆಸ್ ನಾಯಕರ ವಿರುದ್ಧ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ರು. ಬೆನ್ನಿಗೆ ಚೂರಿ ಹಾಕಿದವರ ಜೊತೆ ನಾನು ಮಾತಾಡಲ್ಲ, ಕೆಲವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಚಕ್ರವ್ಯೂಹ ಮಾಡ್ತಾ ಇದ್ದಾರೆ ಅಂತ ಮಾತುಗಳನ್ನ ಹೇಳಿದ್ರು. ಹೀಗಾಗಿ ಮಂಡ್ಯದಲ್ಲಿ ಸಂಪೂರ್ಣವಾಗಿ ಪರಿಸ್ಥಿತಿ ವಿಭಿನ್ನವಾಗಿತ್ತು. ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನಾಯಕರು ಒಟ್ಟಾಗಿ ಹೋಗೋದಕ್ಕೆ ಸಾಧ್ಯವೇ ಇಲ್ವೇನೋ ಅನ್ನುವಂಥ ಪರಿಸ್ಥಿತಿ ಈಗಲೂ ಕೂಡ ನಿರ್ಮಾಣ ಆಗಿದೆ. ಹೀಗಾಗಿ ಇದನ್ನ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಬಗೆಹರಿಸೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನು ಕೂಡ ರಾಜ್ಯ ನಾಯಕತ್ವ ಮಾಡ್ತಾ ಇದೆ, ಕಾಂಗ್ರೆಸ್ನ ರಾಜ್ಯ ನಾಯಕತ್ವ. ಆದ್ರೆ ಎಲ್ಲೋ ಒಂದ್ ಕಡೆ ಸರಿಯಾದಂತ ಫಲ ಅದಕ್ಕೆ ಸಿಗ್ತಾ ಇಲ್ಲ, ಅಥವಾ ಎಲ್ಲೋ ಒಂದ್ ಕಡೆ ಆ, ಏನ್ ನಿರೀಕ್ಷಿತವಾದಂತ ಒಂದು ಪರಿಹಾರ ಕಂಡುಕೊಳ್ಳುವ ಸಾಧ್ಯತೆ ಇತ್ತು, ಅದು ಆಗ್ತಾ ಇಲ್ಲ. ಇವತ್ತಿನ ಸಭೆಯ ಬಗ್ಗೆ ಹೇಳೋದಾದ್ರೆ, ಇವತ್ತಿನ ಸಭೆಯಲ್ಲಿ ಕಾಂಗ್ರೆಸ್ನ ಮಂಡ್ಯ ನಾಯಕರೆಂದರೆ ಸಂಪೂರ್ಣವಾಗಿ ದೂರು ದುಮ್ಮಾನಗಳನ್ನು ಹೇಳ್ಕೊಂಡಿದ್ದಾರೆ. ಜೊತೆಗೆ ಏನೇನು ಸಮಸ್ಯೆ ಆಗಿದೆ ಸ್ಥಳೀಯ ಮಟ್ಟದಲ್ಲಿ, ಗ್ರೌಂಡ್ ಲೆವೆಲ್ನಲ್ಲಿ ಏನೇನು ಸಮಸ್ಯೆಗಳಾಗಿದೆ ಅದನ್ನ ಇಂಚಿಂಚಾಗಿ ಸಂಪೂರ್ಣ ವಿವರದೊಂದಿಗೆ ಹೇಳಿದ್ದಾರೆ. ಅವ್ರು ಹೇಳ್ತಾ ಇರುವಂತದ್ದು ಮೊದಲನೇ ವಿಚಾರ ಅಂದ್ರೆ ಪಾಯಿಂಟ್ ನಂಬರ್ ಒನ್, ಈಗಾಗಲೇ ಕಾರ್ಯಕರ್ತರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಕಾಂಗ್ರೆಸ್ನ ಕಾರ್ಯ ಕಾರ್ಯಕರ್ತರ ವಿರುದ್ಧ ಸಾಕಷ್ಟು ಪೊಲೀಸ್ ಕೇಸ್ಗಳನ್ನು ಈಗಾಗಲೇ ದಾಖಲು ಮಾಡಲಾಗಿದೆ. ಜೊತೆಗೆ ಅನಗತ್ಯವಾಗಿ ಕಿರುಕುಳ ಕೊಡಲಾಗ್ತಾ ಇದೆ. ಕಾಂಗ್ರೆಸ್ ಅವಧಿಯಲ್ಲಿ ಯಾರ್ಯಾರು ಟೆಂಡರ್ ಅನ್ನ ಮಾಡಿದ್ರು ಅಥವಾ ಯಾರ್ಯಾರು ಗುತ್ತಿಗೆಯನ್ನ ಪಡೆದುಕೊಂಡಿದ್ರು ಅಂತ ಗುತ್ತಿಗೆದಾರರಿಗೆ ಬಿಲ್ಲನ್ನು ನೀಡಲಾಗ್ತಾ ಇಲ್ಲ. ಈಗಾಗಲೇ ಕಾಮಗಾರಿ ಯಾರು ಪಡ್ಕೊಂಡಿದ್ದಾರೆ ಅಂದ್ರೆ ಅವ್ರು ಕಾಂಗ್ರೆಸ್ ಪರ ಇರುವಂತ ಅಥವಾ ಕಾಂಗ್ರೆಸ್ ಲಾಬಿ ಮೂಲಕ ಕಾಂಗ್ರೆಸ್ ನಾಯಕರಿಗೆ ಹತ್ತಿರದಲ್ಲಿ ಯಾರಿದ್ರೆ ಅಂತ ಕಾಮಗಾರಿಯನ್ನ ಯಾರು ಪಡ್ಕೊಂಡಿದ್ದಾರೆ ಅಂತವರ ಕಾಮಗಾರಿಯನ್ನ ರದ್ದುಪಡಿಸಿ ಇನ್ನಿತರ ಜೆ ಡಿ ಎಸ್ ನಾಯಕರ ಆಪ್ತರಿಗೆ ನೀಡಲಾಗ್ತಾ ಇದೆ. ಜೊತೆಗೆ ಜೆ ಡಿ ಎಸ್ ನಾಯಕರು ಪ್ರತಿ ಹಂತದಲ್ಲೂ ಕೂಡ ಕಾಂಗ್ರೆಸ್ ನಾಯಕರು ಅಂದ್ರೆ ಚಲುವರಾಯಸ್ವಾಮಿ ಇರ್ಬೋದು, ಮಳವಳ್ಳಿ ನರೇಂದ್ರ ನರೇಂದ್ರ ಇರ್ಬೋದು, ರಮೇಶ್ ಬಂಡಿ ಸಿದ್ದೇಗೌಡ ಇರ್ಬೋದು, ಇವರೆಲ್ಲರ ವಿರುದ್ಧ ವಾಚಾಮ ಗೋಚರವಾಗಿ ನಿಂದನೆ ಮಾಡ್ತಾ ಇದ್ದಾರೆ, ಕೆಟ್ಟದಾಗಿ ಬೈತಾ ಇದ್ದಾರೆ. ಜೊತೆಗೆ ಖುದ್ದಾಗಿ ದೇವೇಗೌಡರ ಶ್ರೀರಂಗಪಟ್ಟಣ ಪಟ್ಟಣದಲ್ಲಿ ರಮೇಶ್ ಬಂಡಿ ಸಿದ್ದೇಗೌಡ ವಿರುದ್ಧ ಕೂಡ ಮಾತನಾಡಿದ್ದಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ನಮಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಾ ಇದೆ, ನಮ್ಮ ಕಾರ್ಯಕರ್ತರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗೆ ಮುಂದುವರೆದು ಏನೇನು ಸಮಸ್ಯೆ ಆಗಿದೆ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ವಿವರಿಸ್ತಾರೆ. ಆ ಸಂದರ್ಭದಲ್ಲಿ Siddaramaiah ನವರು ಕೂಡ ಮಧ್ಯಪ್ರವೇಶ ಮಾಡಿ, ನಿಮ್ಮ ಸ್ವಾಭಿಮಾನಕ್ಕೆ ನಾನು ಬೆಲೆ ಕೊಡ್ತೇನೆ, ಆದ್ರೆ ಇದು ಹೈಕಮಾಂಡ್ ಮಟ್ಟದಲ್ಲಿ ಆಗಿರುವಂಥದ್ದು, ರಾಷ್ಟ್ರ ರಾಜಕಾರಣದಲ್ಲಿ ಪಕ್ಷವನ್ನ ಗಮನದಲ್ಲಿ ಇಟ್ಕೊಂಡು ಎಲ್ಲರೂ ಕೂಡ ಒಟ್ಟಾಗಿ ಹೋಗಲೇಬೇಕು ಅನ್ನುವಂಥ ಸಂದೇಶವನ್ನ ಕೂಡ ನೀಡ್ತಾರೆ. ಆದ್ರೂ ಕೂಡ ಆದ್ರೂ ಕೂಡ ಮಂಡ್ಯದ ಕಾಂಗ್ರೆಸ್ ನಾಯಕರು ಏನಿರ್ತಾರೆ ಅದಕ್ಕೆ ಎಲ್ಲೋ ಒಂದ್ ಕಡೆ Siddaramaiah ನವರ ಮಾತಿಗೆ ಸಂಪೂರ್ಣವಾಗಿ ಒಪ್ಕೊಳ್ಳೋಕೆ ಈಗಲೂ ಕ್ಷಣಕ್ಕೂ ಸಿದ್ಧರಿಲ್ಲ, ಜೊತೆಗೆ ಒಪ್ಕೋತಾನೂ ಇಲ್ಲ. ಯಾಕಂದ್ರೆ ನಾವು ಕಾರ್ಯಕರ್ತರನ್ನ ಕೇಳಿ ಮಾತಾಡ್ತೀವಿ ಅಂತ, ಯಾಕಂದ್ರೆ ನಾವೇನೋ ಕೈ ಕೈ ಹಿಡಿದು ನಿಂತ್ಕೋಬಹುದು, ಆದ್ರೆ ಕಾರ್ಯಕರ್ತರೆಲ್ಲರೂ ಕೂಡ ಒಟ್ಟಾಗಿ ನಿಲ್ಲೋದು ಅಸಾಧ್ಯ ಅಂತ ಹೇಳ್ತಾರೆ. ಇದೇ ವೇಳೆ Siddaramaiah ನವರಿಗೆ ಎಲ್ಲಾ ನಾಯಕರು ಒಂದು ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಆನಂದ್, ನೀವು ಪ್ರಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ, ಅಂದ್ರೆ Siddaramaiah ನವರು ಪ್ರಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಇರಿಸು ಮುರುಸಾಗಬಾರ್ದು, ಮುಜುಗರ ಉಂಟಾಗಬಾರ್ದು, ನಿಮ್ಗೆ ಏನ್ ಗೌರವ ಸಲ್ಲಬೇಕು, ನೀವು ನಮ್ಮ ನಾಯಕರು ಅಂತ ಗೌರವನ ಖಂಡಿತವಾಗ್ಲೂ ನಿಮ್ಗೆ ನೀಡ್ತೀವಿ, ಹೀಗಾಗಿ ಯಾವುದೇ ರೀತಿಯಂತ ಗೊಂದಲಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಒಂದು ಸಂದರ್ಭದಲ್ಲಿ ಅಂತ. ಅಂದ್ರೆ ಅವರು Siddaramaiah ನವ್ರು ಬರುವಂತ ದಿನ ಅವರೆಲ್ಲರೂ ಕೂಡ ಒಟ್ಟಾಗಿ ಪ್ರಚಾರಕ್ಕೆ ಹೋಗ್ತಾರ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದ್ರೆ ಈ ಪ್ರಶ್ನೆಗೆ ಅವರೆಲ್ಲೂ ಕೂಡ ಚಲುವರಾಯಸ್ವಾಮಿ ಆಗ್ಲಿ ನರೇಂದ್ರ ಸ್ವಾಮಿ ಎಲ್ಲೂ ಉತ್ತರ ಕೊಟ್ಟಿಲ್ಲ. ಆದ್ರೆ ನಾವು Siddaramaiah ನವರಿಗೆ ಅಗೌರವ ಸಲ್ಲಿಸಲ್ಲ, ಇಷ್ಟು ಮಾತ್ರ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆಗೆ ಅಪೂರ್ಣ ಆಗಿದೆ ಸಭೆ, ಒಂದು ನಿರೀಕ್ಷಿತ ಫಲ ಕೊಡೋದಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ Siddaramaiah ನವರು ಒಂದು ಮಾತನ್ನ ಕೂಡ ಹೇಳಿ ಕಳಿಸಿದ್ದಾರೆ ಮಂಡ್ಯದ ನಾಯಕರಿಗೆ, ಒಂದ್ ವೇಳೆ ಅನಿವಾರ್ಯ ಆದ್ರೆ, ಒಂದ್ ವೇಳೆ ಅತ್ಯಂತ ಅವಶ್ಯಕ ಅನ್ಸಿದ್ರೆ ನಾಳೆ ಸಂಜೆ ಮತ್ತೆ ಎಲ್ಲರೂ ಕೂಡ ಸಭೆ ಮಾಡೋಣ ಅಂತ ಹೇಳಿದ್ದಾರೆ. ಹೀಗಾಗಿ ನಾಳೆ ಸಂಬೆ ನಾಳೆ ಸಂಜೆ ಮತ್ತೆ ಒಂದು ಸಭೆ ಆದ್ರೂ ಕೂಡ ಅಚ್ಚರಿ ಏನಿಲ್ಲ ಅನ್ನೋದು.
ಧನ್ಯವಾದ ಪ್ರಮೋದ್ ಮಾಹಿತಿಗಾಗಿ.